ಕುಮಾರಸ್ವಾಮಿ ಅವರು ನಾನು ಯಾವತ್ತೂ ಸಂವಿಧಾನಕ್ಕಿಂತ ಮಿಗಿಲು ಅಂತೇನು ಹೇಳ್ಕೊಂಡಿಲ್ಲ. ಈಗ ಮಾತ್ರ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಜೊತೆ ಬಂದಮೇಲೆ ವಿಲನ್ ಆಗಿದ್ದಾರೆ. ನೋಡಿ, ಈಗ ಹಾಗೆ ಹಾಗೆಲ್ಲ ಅದೇನೋ ಒಂದು ಗಾದೆ ಮಾತಿದೆಯಲ್ಲ, ಯಾರನ್ನೇ ಇದು ಏಕಾಏಕಿ ಬಂಧಿಸೋದಕ್ಕೆ ಪುಕ್ಷಟೆ ಪುನಗಲ್ಲ. ನ್ಯಾಯಾಲಯ ಇದೆ, ಕಾನೂನಿದೆ, ಕಾನೂನಿದೆ, ನ್ಯಾಯಾಲಯ ಇದೆ. ಮತ್ತು ಕುಮಾರಸ್ವಾಮಿ ಅವರು ನಾನು ಯಾವತ್ತೂ ಸಂವಿಧಾನಕ್ಕಿಂತ ಮಿಗಿಲು ಅಂತೇನು ಹೇಳ್ಕೊಂಡಿಲ್ಲ. ಎರಡು ಸಾವಿರದ ಏಳರ ಪ್ರಕರಣವನ್ನು ಹದ್ ಹದಿಮೂರರಿಂದ ಹದಿನೆಂಟರು ಹದಿನೆಂಟರವರೆಗೂ ಇವರೇ ಅಧಿಕಾರದಲ್ಲಿದ್ದರು, ಸುಮ್ಮನೆ ಇದ್ದರು. ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಬೆಂಬಲದಿಂದಲೇ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದರು, ಸುಮ್ಮನೆ ಇದ್ದರು. ಆಗೆಲ್ಲ ಕುಮಾರಸ್ವಾಮಿಯವರು ಭಾಳ ಒಳ್ಳೆಯವರಾಗಿದ್ದರು. ಇನ್ನೂ ಡಿ ಕೆ ಶಿವಕುಮಾರ್ ಅವರು ಎಂಥದ್ದು ಹೇಳ್ತಾ ಇದ್ದಿದ್ದು, ಜೋಡೆತ್ತು ಅಣ್ತಮ್ಮ ಅಂತೆಲ್ಲ ಹೇಳ್ತಾಯಿದ್ರು. ಈಗ ಈಗ ಮಾತ್ರ ಕುಮಾರಸ್ವಾಮಿಯವರು ಬಿ ಜೆ ಪಿ ಜೊತೆ ಬಂದಮೇಲೆ ವಿಲನ್ ಆಗಿದ್ದಾರೆ. ಮುಂಚೆ ಅವರು ಜೋಡೆತ್ತು ಅಣ್ತಮ್ಮ, ಎಂಥದ್ದು ಎಂಥದ್ದು ಜೋಡಿ, ಜನ್ಮ ಜನ್ಮದ ಜೋಡಿ, ಇವೆಲ್ಲ ಇವೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಈಗ ಮಾಡ್ತಿರೋದನ್ನು ನೋಡಿದಾಗ ಈಗ ರಾಜಕೀಯ ದುರುದ್ದೇಶ ಅಂತ ಎಂಥ ಅಳೋ ಸಣ್ಣ ಮಕ್ಕಳಿಗೂ ಅರ್ಥ ಆಗತ್ತೆ. ನಿಜವಾಗ್ಲೂ ಅವ್ರಿಗೇನಾದ್ರು ಇದ್ದರೆ ಇಷ್ಟು ವರ್ಷ ಯಾಕೆ ಸುಮ್ಮನಿದ್ರು, ರಾಜಕೀಯ ದುರುದ್ದೇಶ ಅಂತ ಈಗ ಅನಿಸುತ್ತೆ. ಈಗ ನಾವು ಮೂಡ ವಿಷಯ ಎತ್ತಿದ್ವಿ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಷಯವನ್ನು ಎತ್ಕೊಂಡು ಹೋರಾಟ ಪ್ರಾರಂಭ ಮಾಡಿದ್ವಿ, ಬೇರೆ ಬೇರೆ ಭ್ರಷ್ಟಾಚಾರದ ಪ್ರಕರಣಗಳನ್ನು ಎತ್ತಲಿಕ್ಕೆ ಪ್ರಾರಂಭಿಸಿದ್ವಿ. ಹಾಗಾದ್ಮೇಲೆ ಈ ಈ ಪ್ರಶ್ನೆ ಈ ಇವುಗಳನ್ನು ಈ ಕುಮಾರಸ್ವಾಮಿಯವ್ರ ಕಡೆಗೆ ಹೇಳ್ತಿರೋದನ್ನು ನೋಡಿದ್ರೆ ಸಂಶಯ ಇದೆ, ಅರ್ಥ ಆಗುತ್ತೆ ನಿಮ್ಗೆ ಯಾರಿಗೆ ಬೇಕಾದರೂ. ರಾಜಕಾರಣ ಗೊತ್ತಿರುವಂಥವರಿಗೂ ಅರ್ಥ ಆಗುತ್ತೆ, ಗೊತ್ತಿಲ್ಲದೆ ಇದ್ದವರಿಗೂ ಅರ್ಥ ಆಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.